ಸಂವಿಧಾನ ಸಂರಕ್ಷಕರ ಸಮಾವೇಶ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಎದ್ದೇಳು ಕರ್ನಾಟಕ ನಾಗರಿಕ ವೇದಿಕೆ ವತಿಯಿಂದ ದಾವಣಗೆರೆಯಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಸಂವಿಧಾನ ಸಂರಕ್ಷಕರ ಸಮಾವೇಶ ನಡೆಯಲಿದೆ. ಈ ಕುರಿತು ಸಂಗ್ರಾಮ್ ಸುದ್ದಿಗಾರರೊಂದಿಗೆ ಇಸಬೆಲ್ಲಾ ಝೇವಿಯರ್ ಮಾತನಾಡಿ, ನಾಗರಿಕರು ಪ್ರಬಲ ಸಾಮಾಜಿಕ ಶಕ್ತಿಗಾಗಿ ರೂಪುಗೊಳ್ಳುವ ಸಮಾವೇಶ ಇದು. ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಜನರು ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಧಾರವಾಡದಿಂದ ಹನ್ನೊಂದು ಬಸ್ಗಳು ಬಿಡಲಾಗಿದ್ದು, ಸಮಾವೇಶದಲ್ಲಿ ಬರಗೂರು ರಾಮಚಂದ್ರಪ್ಪ, ನಟ ಪ್ರಕಾಶ್ ರಾಜ್, ಗುಜರಾತ್ ಶಾಸಕ ಜಿಗ್ನೇಶ್ ಮೇವಾನಿ, ಪರ್ಕಾಲ್ ಪ್ರಭಾಕರ್, ಮೊಹಮ್ಮದ್ ಸಲೀಂ, ಸಂಯುಕ್ತ ಕಿಸಾನ್ ಮೋರ್ಚಾದ ಡಾಕ್ಟರ್ ಸುನೀಲಂ, ಚಲನಚಿತ್ರ ನಿರ್ದೇಶಕಿ ಕವಿತಾ ಲಂಕೇಶ್, ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್, ಕೆಎಂ ರಾಮಚಂದ್ರಪ್ಪ ಮೊದಲಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು. ನೀತಿಬದ್ಧ ನಾಗರಿಕ ಶಕ್ತಿಯನ್ನ ತಳಮಟ್ಟದ ತನಕ ಕಟ್ಟುವ ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಜನಾಂದೋಲನ ರೂಪಿಸುವ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತು ಈಡೇರಿಸುವಂತೆ ಪಟ್ಟು ಹಿಡಿದು ಹೋರಾಡುವ ದೃಢ ಸಂಕಲ್ಪವನ್ನು ಸಮಾವೇಶದಲ್ಲಿ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನುಸ್ರತ್ ಸೋನೆಖಾನ್, ವಾಸಿಮಾ ಖಾನಂ ಗುಡಿಹಾಳ್, ಸಿಸ್ಟರ್ ಸ್ಯಾಲಿ ಡಿಸೋಜಾ, ರಹೀಮಾ ಶಿರಹಟ್ಟಿ, ರೂಪಾ ಕೆಂಗನೂರ್, ಮುಸ್ತಾಕ್ ಅಹಮದ್ ಹಾವೇರಿಪೇಟ್ ಇನ್ನಿತರರು ಉಪಸ್ಥಿತರಿದ್ದರು.
ಆ್ಯಕ್ಚುಲಿ ಈಗ ನಾಳೆ ಇಪ್ಪತ್ತಾರನೇ ತಾರೀಕು ಇಡೀ ದೇಶ ನಮ್ಮತ್ತ ನೋಡುವ ರೀತಿಯಲ್ಲಿ ರಾಜಕೀಯ ಪಕ್ಷಗಳು ಅವರವರ ಅವರವರ ಆಯ್ಕೆ ಆದಾಗ ಅವರವರೇ ಘೋಷಣೆಗಳನ್ನು ಕೊಡ್ತಾ, ಘೋಷಣೆ ಕೊಟ್ಟ ಮೇಲೆ ಅವ್ರು ಗೆದ್ದು ಬಂದ ಮೇಲೆ ಯಾವ ಘೋಷಣೆಗಳನ್ನು ಕೂಡ ಇವತ್ತಿಗೂ ಯಾರು ಈಡೇರಿಸಲಿಲ್ಲ. ನಾಗರಿಕ ಸಮಾಜವನ್ನ ಮೂರ್ಖವನ್ನಾಗಿಸುವ ರಾಜಕಾರಣಿಗಳಿಗೆ ನಾವು ಉತ್ತರ ಕೊಡುವಂತಹ ಒಂದು ಕಾರ್ಯಕ್ರಮ ನಾಳೆ ಇಪ್ಪತ್ತಾರು ಏಪ್ರಿಲ್ ಇಪ್ಪತ್ತಾರು ದಾವಣಗೆರೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸುಮಾರು ಹದಿನೈದು ಸಾವಿರ ಜನ, ಅಂದ್ರೆ ಜನ ಅಂದ್ರೆ ಸಂವಿಧಾನ ಸಂರಕ್ಷಕರಾಗಿ ಆನ್ಲೈನ್ನಲ್ಲಿ ನೋಂದಣಿ ಪಡ್ಕೊಂಡವರು ಮತ್ತು ನಾವು ನೋಂದಣಿ ಮಾಡ್ಕೊಳ್ತೇವೆ ಅಂತ ಆ, ನಾಳೆ ತಮ್ಮ ವೆಹಿಕಲಲ್ಲಿನೇ ನೋಂದಣಿ ಮಾಡಿಕೊಳ್ಳುವಂತಹ ನಮ್ಮ ಧಾರವಾಡದ ಏಳು ತಾಲೂಕಿನಲ್ಲಿ ಸುಮಾರು ಹನ್ನೊಂದು ವೆಹಿಕಲ್ಸ್ ಯಾವ ರಾಜಕಾರಣಿ ಹತ್ರ ಕೈಕಾಲು ಕೇಳ್ದೇನೆ ಬೀಳ್ದೇನೆ ನಾವೇ ನಮ್ಮ ದುಡ್ಡಿಂದ ಜನರಿಂದ ಸ್ಪಾನ್ಸರ್ಶಿಪ್ ಕೇಳಿ ಹನ್ನೊಂದು ಬಸ್ಸುಗಳನ್ನ ಆ, ಹನ್ನೊಂದು ಬಸ್ಸುಗಳ ಜನ ನಾಳೆ ಬೆಳಿಗ್ಗೆ ಐದೂವರೆಯಿಂದ ಹಿಡ್ಕೊಂಡು ಆರು ಗಂಟೆ ತನಕನೂ ದಾವಣಗೆರೆಗೆ ಹೊರಡ್ತಾ ಇದೆ. ಎದ್ದೇಳು ಕರ್ನಾಟಕ ಇದು ನಾಗರಿಕ ಸಮಾಜಕ್ಕೆ ಸಂವಿಧಾನದ ಆ, ಮೂಲಭೂತ ಹಕ್ಕುಗಳ ಜಾಗ್ರತೆ ಮತ್ತು ಸಂವಿಧಾನವನ್ನ ನಾಗರಿಕರೇ ರಕ್ಷಣೆ ಮಾಡ್ಬೇಕನ್ನುವಂಥ ಸಂದೇಶ ಕೊಡುವಂತಹ ಒಂದು ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾಳೆ ಆ, ನಮ್ಮ ಮ್, ದಾವಣಗೆರೆಗೆ ಮೇಧಾ ಪಾಟ್ಕರ್ ಅವರು, ಆಮೇಲೆ ಆ, ನಮ್ಮ ಜಿಗ್ನೇಶ್ ಅಂತವರು, ಸೆಂದಿಲ್ ಸರ್ ಅವರು ಬರ್ತಾ ಇದ್ದಾರೆ. ಸೊ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಾಯಕರು ನಾಳೆ ನಮಗೆ ಸಂದೇಶವನ್ನು ಕೊಡ್ಲಿಕ್ಕಿದ್ದಾರೆ. ನಮ್ಮ ಕಾರ್ಯಕ್ರಮ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ದಾವಣಗೆರೆಯಲ್ಲಿ ಶುರು ಪ್ರಾರಂಭ ಆಗ್ತದೆ. ಸಂಜೆ ಆರು ಮತ್ತು ಆರೂವರೆಗೆ ಈ ಕಾರ್ಯಕ್ರಮ ಮುಗೀತದೆ. ಇಡೀ ಮೂವತ್ತೊಂದು ಜಿಲ್ಲೆಗಳಿಂದ ಸುಮಾರು ಹದಿನೈದು ಸಾವಿರ ಜನರು ಸೇರ್ತಾ ಇದ್ದಾರೆ. ನಮ್ಮ ಲೆಕ್ಕ ಇತ್ತು ಹತ್ತು ಸಾವಿರ ಅಂತ ಹೇಳಿ, ಆದರೆ ನಿನ್ನೆ ಇವತ್ತು ಮತ್ತೆ ನಿನ್ನೆ ವರದಿ ಪ್ರಕಾರ ನಮಗೆ ಹದಿನೈದು ಸಾವಿರ ಜನರು ಸ್ವಯಂ ಪ್ರೇರಿತರಾಗಿ ಸೇರ್ತಾ ಇದ್ದಾರೆ. ಸೊ ನಾನು ಹೇಳ್ತಾ ಇರೋದು ಧಾರವಾಡ ಜಿಲ್ಲೆಗೆ ಸಂಬಂಧಪಟ್ಟಂಗೆ ನಮ್ಮ ಆ, ಮುಸ್ತಕ್ ಹಾವೇರ್ಪೇಟ್ ಅವರು ಸಮನ್ವಯ ಅಧಿಕಾರಿಗಳಾಗಿರ್ತಾರೆ, ಸಂಚಾಲಕರಾಗಿರ್ತಾರೆ. ಆ, ಬರೀ ಮುಸಲ್ಮಾನ್ ಕಮ್ಯುನಿಟಿಗೆ ಜೊತೆ ಮಾತ್ರ ನಾವು ಕೆಲಸ ಮಾಡ್ತಾ ಇಲ್ಲ. ನಾವು ಬಂದು ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಅಂದ್ರೆ ಇವತ್ತು ಇಷ್ಟು ಜನ ನಾವು ಮೂರು ಧರ್ಮದ ಹೆಣ್ಮಕ್ಳು ಇಲ್ಲಿ ನಿಂತಿದ್ದೀವಿ ಅಂತಂದ್ರೆ ಇದಕ್ಕೆ ಸಂವಿಧಾನವೇ ಕಾರಣ. ಸೊ ಆ ಸಂವಿಧಾನವನ್ನ ರಕ್ಷಣೆ ಮಾಡುವಂತ ಹೊಣೆ ಇವತ್ತು ಈ ದೇಶದ ಪ್ರತಿಯೊಬ್ಬರದಾಗಿದೆ. ವಿಶೇಷವಾಗಿ ನಾವು ಮಹಿಳೆಯರು ಇದರಲ್ಲಿ ವಿಶೇಷ ಆಸಕ್ತಿ ತಗೊಂಡು ಕೆಲಸ ಮಾಡ್ತಾ ಇದ್ದೇವೆ. ಆ, ಯಾರಿಗೆಲ್ಲ ಹೋಗ್ಲಿಕ್ಕಿದೆ ಇವತ್ತು ದಯವಿಟ್ಟು ಮುಸ್ತಫಾ ಹಾವೇರಿಪೇಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಸಿ ಜೆ ಪಾಟೀಲ್ ಆ ಲಿಂಗಾಯತ ಮಹಾಸಭಾದ ಸದಸ್ಯರಿದ್ದಾರೆ, ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಮತ್ತು ಅದೇ ರೀತಿಯಲ್ಲಿ ನಾನು ವಲಯ ಸಂಚಾಲಕಿಯಾಗಿ ಆರು ಏಳು ಜಿಲ್ಲೆಗಳಿಗೆ ಕೆಲಸ ಮಾಡ್ತಾ ಇದ್ದೀನಿ. ಏನಾದ್ರೂ ಅಂತ ಪ- ಸಮಸ್ಯೆಗಳು ಬಂದ್ರೆ ಖಂಡಿತವಾಗಿಯೂ ನಾನು ಇಸಬೆಲ್ಲ, ಸೊ ನನ್ನನ್ನು ಕೂಡ ಕ- ತಾವು ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಲಿಕ್ಕೆ ನಾನು ಹಾತೊರಿತೇನೆ. ಈ ಸ ಈ ಟೀಮ್ನಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಹಾರೈಸ್ತೇನೆ. ಮತ್ತು ಇಂಥ ಅವಕಾಶಕ್ಕಾಗಿ ಎದ್ದೇಳು ಕರ್ನಾಟಕ ನಮ್ಮೆಲ್ಲರನ್ನ ಒಳಗೊಂಡು ಕೆಲಸ ಮಾಡ್ತಾ ಇದೆ. ಹಾಗಾಗಿ ಅವ್ರನ್ನೆಲ್ಲರನ್ನ ವಂದಿಸ್ತೇನೆ. ಸೊ ಜೈ ಭೀಮ್.